Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಗುರಿಯನ್ನು ಸದಾ ಸಮ್ಮುಖದಲ್ಲಿ ಇಟ್ಟುಕೊಳ್ಳಿ. ಆಗ ದೈವಿ ಗುಣ ಧಾರಣೆ ಆಗುತ್ತಾ ಹೋಗುತ್ತದೆ. ನೀವೀಗ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಅಸುರಿ ಗುಣಗಳನ್ನು ಸಮಾಪ್ತಿ ಮಾಡಿಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಆಯುಷ್ಮಾನ್ ಭವ ಅನ್ನುವ ವರದಾನ ಪ್ರಾಪ್ತಿಯಾದ ನಂತರವೂ ದೀರ್ಘಾಯಸ್ಸುಳ್ಳವರಾಗುವುದಕ್ಕೋಸ್ಕರ ಯಾವ ಮಾತಿನ ಪರಿಶ್ರಮವನ್ನು ಪಡಬೇಕು? ಉತ್ತರ: ದೀರ್ಘಾಯಸ್ಸುಳ್ಳವರಾಗುವುದಕ್ಕೋಸ್ಕರ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವಂತಹ ಪರಿಶ್ರಮವನ್ನು ಪಡಬೇಕು. ನೀವು ಪರಮಾತ್ಮ ತಂದೆಯನ್ನು ಎಷ್ಟು ಜಾಸ್ತಿ ನೆನಪು ಮಾಡುತ್ತೀರೋ ಅಷ್ಟು ಸತೋ ಪ್ರಧಾನ ಆಗುತ್ತೀರಾ ಮತ್ತು ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಅಂದರೆ ನೀವು ದೀರ್ಘಾಯಸ್ಸುಳ್ಳವರಾಗುತ್ತೀರಾ. ನಂತರ ಮೃತ್ಯುವಿನ ಭಯ ಸಮಾಪ್ತಿಯಾಗಿ ಬಿಡುತ್ತದೆ. ತಂದೆಯ ನೆನಪಿನ ಮೂಲಕ ದುಃಖ ದೂರ ಆಗುತ್ತದೆ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಹೂವಾಗುತ್ತೀರಾ. ನೆನಪಿನಲ್ಲೇ ಗುಪ್ತ ಸಂಪಾದನೆ ಇದೆ. ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ನೆನಪನ್ನು ಮಾಡಿದಾಗ ಆತ್ಮ ಹಗುರ ಆಗುತ್ತದೆ ಮತ್ತು ಆಯಸ್ಸು ವೃದ್ಧಿಯಾಗುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ ಅಥವಾ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಿದ್ದಾರೆ? ಮಧುರ ಮಕ್ಕಳೇ, ಒಂದನೆಯದಾಗಿ ಈಗ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಬೇಕು. ಏಕೆಂದರೆ ಮೊದಲು ನಿಮ್ಮ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ಮೊದಲು ನೂರ ಐವತ್ತು ವರ್ಷ ನಿಮ್ಮ ಆಯಸ್ಸಾಗಿತ್ತು. ಅಂದ ಮೇಲೆ ದೀರ್ಘಾಯಸ್ಸು ಹೇಗೆ ಪ್ರಾಪ್ತಿಯಾಗುತ್ತದೆ? ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆದಾಗ ನಾವು ದೀರ್ಘಾಯಸ್ಸುಳ್ಳವರಾಗುತ್ತೇವೆ. ಯಾವಾಗ ನೀವು ಸತೋ ಪ್ರಧಾನ ಆಗಿದ್ದೀರೋ ಆಗ ನಿಮ್ಮ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ಈಗ ನೀವು ಉನ್ನತ ಸ್ಥಾನಕ್ಕೆ ಏರುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ತಮೋ ಪ್ರಧಾನ ಆಗಿರುವ ಕಾರಣ ನಮ್ಮ ಆಯಸ್ಸು ಬಹಳಷ್ಟು ಕಡಿಮೆ ಆಗಿಬಿಟ್ಟಿದೆ. ತಮೋ ಪ್ರಧಾನ ಆದಾಗ ನಮ್ಮ ಆಯಸ್ಸು ಕಡಿಮೆ ಆಗಿಬಿಡುತ್ತದೆ ಮತ್ತು ನಮ್ಮ ಆರೋಗ್ಯ ಕೂಡ ಸರಿ ಇರುವುದಿಲ್ಲ. ತಮೋ ಪ್ರಧಾನ ಆದ ತಕ್ಷಣ ನಾವು ಸಂಪೂರ್ಣ ರೋಗಿಗಳಾಗಿ ಬಿಡುತ್ತೇವೆ. ಈ ಹಳೆಯ ಜೀವನವನ್ನು ಹೊಸ ಜೀವನಕ್ಕೆ ಹೋಲಿಕೆ ಮಾಡಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ದೀರ್ಘಾಯಸ್ಸುಳ್ಳವರನ್ನಾಗಿ ಮಾಡುವುದಕ್ಕೋಸ್ಕರ ನಮಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ದೀರ್ಘಾಯಸ್ಸುಳ್ಳವರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನೀವು ಮೊದಲು ಹೇಗೆ ಸತೋ ಪ್ರಧಾನ ಆಗಿದ್ದೀರೋ ಮತ್ತು ದೀರ್ಘಾಯಸ್ಸುಳ್ಳವರಾಗಿದ್ದೀರೋ, ಆರೋಗ್ಯವಂತರಾಗಿದ್ದೀರೋ, ಅದೇ ರೀತಿ ಈಗ ಪುನಃ ಸತೋ ಪ್ರಧಾನರಾಗುತ್ತೀರಾ ಮತ್ತು ದೀರ್ಘಾಯಸ್ಸುಳ್ಳವರಾಗುತ್ತೀರಾ ಮತ್ತು ಆರೋಗ್ಯವಂತರಾಗುತ್ತೀರಾ.
ಆಯಸ್ಸು ಕಡಿಮೆ ಇದ್ದಾಗ ಸಾವಿನ ಭಯ ಇರುತ್ತದೆ. ಈಗ ನಿಮಗೆ ಗ್ಯಾರಂಟಿ ಪ್ರಾಪ್ತಿಯಾಗಿದೆ. ಸತ್ಯುಗದಲ್ಲಿ ಎಂದೂ ನೀವು ಇದ್ದಕ್ಕಿದ್ದಂತೆ ಸಾಯುವುದಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ ಮತ್ತು ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖ ದೂರ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ಅಂದ ಮೇಲೆ ನಿಮಗೆ ಇನ್ನೇನು ಬೇಕು? ನೀವೀಗ ಹೇಳುತ್ತೀರಾ ನಮಗೆ ಶ್ರೇಷ್ಠ ಪದವಿ ಬೇಕು ಎಂದು. ಮೊದಲು ಈ ಶ್ರೇಷ್ಠ ಪದವಿ ಹೇಗೆ ಪ್ರಾಪ್ತಿಯಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ನೀವೀಗ ಈ ರೀತಿ ಕಾರ್ಯವನ್ನು ಮಾಡಿ, ಆಗ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ನಿಮ್ಮ ಗುರಿ ಉದ್ದೇಶ ನಿಮ್ಮ ಸಮ್ಮುಖದಲ್ಲೇ ಇದೆ. ನೀವೀಗ ಇಂತಹ ದೇವತಾ ಪದವಿಯನ್ನು ಪಡೆದುಕೊಳ್ಳಬಹುದು. ಈಗ ಇಲ್ಲೇ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಕೇಳಿಕೊಳ್ಳಿ, ನನ್ನಲ್ಲಿ ಯಾವುದೇ ಪ್ರಕಾರದ ಅವಗುಣ ಅಂತೂ ಇಲ್ಲ ತಾನೆ? ಅವಗುಣದಲ್ಲೂ ಅನೇಕ ಪ್ರಕಾರದ ಅವಗುಣ ಇದೆ. ಸಿಗರೇಟನ್ನು ಸೇದುವುದು, ಚೀಚಿ ಕೊಳಕು ತಿಂಡಿಯನ್ನು ತಿನ್ನುವುದು, ಇದೆಲ್ಲ ಅವಗುಣ ಆಗಿದೆ. ಎಲ್ಲ ಅವಗುಣಕ್ಕಿಂತ ಬಹಳ ದೊಡ್ಡ ಅವಗುಣ ಅಂದರೆ ವಿಕಾರಕ್ಕೆ ವಶ ಆಗುವುದಾಗಿದೆ. ವಿಕಾರಕ್ಕೆ ವಶ ಆದರೆ ನಿಮ್ಮ ನಡತೆಗೆ ಕೆಟ್ಟ ನಡತೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ವಿಕಾರಿಗಳಾಗಿದ್ದೀರಾ. ಈಗ ಪುನಃ ನಿರ್ವಿಕಾರಿ ಆಗುವುದಕ್ಕೋಸ್ಕರ ತಂದೆ ನಿಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಈ ಎಲ್ಲಾ ವಿಕಾರವನ್ನು ತ್ಯಾಗ ಮಾಡಬೇಕು, ಅವಗುಣಗಳನ್ನು ತ್ಯಾಗ ಮಾಡಬೇಕು. ಈಗ ನೀವು ಎಂದೂ ಯಾವ ಕಾರಣಕ್ಕೂ ವಿಕಾರಕ್ಕೆ ವಶ ಆಗಬಾರದು. ಈ ಜನ್ಮದಲ್ಲಿ ಯಾರು ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳುತ್ತಾರೋ ಇಪ್ಪತ್ತೊಂದು ಜನ್ಮದವರೆಗೂ ಅವರ ಜೀವನ ಸುಧಾರಿಸಿ ಬಿಡುತ್ತದೆ. ಎಲ್ಲ ಮಾತಿಗಿಂತ ಬಹಳಷ್ಟು ಅವಶ್ಯಕ ಮಾತು ಅಂದರೆ ನಿರ್ವಿಕಾರಿ ಆಗುವುದಾಗಿದೆ. ಅನೇಕ ಜನ್ಮದ ಪಾಪದ ಹೊರೆ ತಲೆಯ ಮೇಲೆ ಇದೆ. ಯೋಗ ಬಲದಿಂದ ಆ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಅನೇಕ ಜನ್ಮದಿಂದ ನಾವು ವಿಕಾರಿಗಳಾಗಿದ್ದೇವೆ. ಈಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಾವು ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ, ಈಗ ಪುನಃ ಎಂದೂ ಕೂಡ ನಾನು ವಿಕಾರಿ ಆಗುವುದಿಲ್ಲ, ನಾನು ಎಂದೂ ವಿಕಾರಕ್ಕೆ ವಶ ಆಗುವುದಿಲ್ಲ ಎಂದು ನಾವೀಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಒಂದು ವೇಳೆ ಈಗ ಪುನಃ ನೀವು ಪತಿತರಾಗಿ ಬಿಟ್ಟರೆ ಒಂದಕ್ಕೆ ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಮತ್ತು ಪುನಃ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಏಕೆಂದರೆ ನೀವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತೀರಾ. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವುದು ಅಂದರೆ ವಿಕಾರಿ ಮನುಷ್ಯರ ಕಡೆ ನೀವು ಹೋದಂತೆ, ಅಂದರೆ ವಿಕಾರಿ ಜಗತ್ತಿಗೆ ಆಕರ್ಷಿತಾಗಿ ವಿಕಾರಿ ಜಗತ್ತಿನ ವ್ಯಕ್ತಿಗಳ ಕಡೆ ನೀವು ಹೋದಂತೆ.
ಈ ರೀತಿ ಅನೇಕರು ವಿಕಾರಿ ಜಗತ್ತಿನ ವ್ಯಕ್ತಿಗಳಿಗೆ ಆಕರ್ಷಿತಾಗಿ ಆ ವ್ಯಕ್ತಿಗಳ ಕಡೆ ಹೋಗುತ್ತಾರೆ, ಅಂದರೆ ಸೋತು ಬಿಡುತ್ತಾರೆ. ಮೊದಲು ನಿಮಗೆ ಈ ಯಾವ ಮಾತಿನ ಬಗ್ಗೆಯೂ ಗೊತ್ತಿರಲಿಲ್ಲ. ವಿಕಾರಕ್ಕೆ ವಶ ಆಗುವಂತಹ ಯಾವ ಕರ್ತವ್ಯವನ್ನೂ ಕೂಡ ನಾವೀಗ ಮಾಡಬಾರದು ಎಂದು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಕೆಲವರು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೆ. ಅವರು ಹೇಳುತ್ತಾರೆ, ನಾವು ಬ್ರಹ್ಮಚಾರಿಗಳಾಗಿ ಇರುತ್ತೇವೆ ಎಂದು. ಸನ್ಯಾಸಿಗಳನ್ನು ನೋಡಿ ಅವರು ತಿಳಿದುಕೊಳ್ಳುತ್ತಾರೆ, ಪವಿತ್ರತೆಯ ಗುಣ ಬಹಳ ಒಳ್ಳೆಯ ಗುಣ ಆಗಿದೆ. ಪವಿತ್ರತೆ ಮತ್ತು ಅಪವಿತ್ರತೆ ಎಂದು ಹೇಳಲಾಗುತ್ತದೆ. ಪವಿತ್ರರು ಮತ್ತು ಅಪವಿತ್ರರು ಇಬ್ಬರೂ ಇದ್ದಾರೆ. ಈ ಜಗತ್ತಿನಲ್ಲಿ ಬಹಳಷ್ಟು ಜನ ಅಪವಿತ್ರರಾಗಿದ್ದಾರೆ. ಲೆಟ್ರಿನಿಗೆ ಹೋಗುವುದು ಕೂಡ ಅಪವಿತ್ರರಾಗುವುದೇ ಆಗಿದೆ. ಆದ್ದರಿಂದ ಲೆಟ್ರಿನಿಗೆ ಹೋದ ತಕ್ಷಣ ಸ್ನಾನವನ್ನು ಮಾಡಬೇಕು. ಅಪವಿತ್ರತೆಯಲ್ಲೂ ಕೂಡ ಅನೇಕ ಪ್ರಕಾರದ ಅಪವಿತ್ರತೆ ಇದೆ. ಯಾರಿಗಾದರೂ ದುಃಖವನ್ನು ಕೊಡುವುದು ಕೂಡ ಅಪವಿತ್ರ ಕರ್ತವ್ಯ ಆಗಿದೆ. ಜಗಳವನ್ನು ಮಾಡುವುದು, ಹೊಡೆದಾಡುವುದು ಕೂಡ ಅಪವಿತ್ರ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನೇಕ ಜನ್ಮದಿಂದ ನೀವು ಪಾಪವನ್ನು ಮಾಡಿದ್ದೀರಾ. ಈಗ ಆ ಎಲ್ಲಾ ಅಭ್ಯಾಸವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನೀವೀಗ ಸತ್ಯ ಸತ್ಯ ಮಹಾನಾತ್ಮರು ಆಗಬೇಕು. ಸತ್ಯ ಸತ್ಯ ಮಹಾನಾತ್ಮರು ಈ ಲಕ್ಷ್ಮೀ ನಾರಾಯಣರಾಗಿದ್ದಾರೆ. ಈ ಕಲಿಯುಗದಲ್ಲಿ ಬೇರೆ ಯಾರು ಸತ್ಯ ಸತ್ಯ ಮಹಾನಾತ್ಮರು ಆಗಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾರೆ. ಜಗತ್ತಿನ ಜನರಿಗೆ ಇದು ಕೂಡ ಗೊತ್ತಿಲ್ಲ, ನಾವು ಈ ರೀತಿ ಏಕೆ ಮಾಡುತ್ತಿದ್ದೇವೆ ಎಂದು. ಒಂದನೇ ಪ್ರಕಾರದ ಪಾಪ ಅಂದರೆ ಗುಪ್ತ ರೂಪದ ಪಾಪ ಆಗಿದೆ. ಇನ್ನು ಎರಡನೇ ಪ್ರಕಾರದ ಪಾಪ ಅಂದರೆ ಪ್ರತ್ಯಕ್ಷ ರೂಪದ ಪಾಪ ಆಗಿದೆ. ಒಂದನೆಯದಾಗಿ ಮನುಷ್ಯರು ಗುಪ್ತ ರೂಪದಲ್ಲಿ ಪಾಪವನ್ನು ಮಾಡುತ್ತಾರೆ. ಎರಡನೆಯದಾಗಿ ಪ್ರತ್ಯಕ್ಷ ರೂಪದಲ್ಲೂ ಕೂಡ ಪಾಪವನ್ನು ಮಾಡುತ್ತಾರೆ. ಇದು ತಮೋ ಪ್ರಧಾನ ಜಗತ್ತಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಈಗ ನಮ್ಮನ್ನು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೀಗ ಪಾವನ ಆಗಬೇಕು ಅನ್ನುವ ಬಹಳ ಒಳ್ಳೆಯ ತಿಳುವಳಿಕೆ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಪುನಃ ನಾವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ನಾವು ಪಾವನ ಆಗಬೇಕು ಮತ್ತು ನಮ್ಮಲ್ಲಿ ಅಂತಹ ಒಳ್ಳೆಯ ಗುಣಗಳೂ ಕೂಡ ಇರಬೇಕು ಅನ್ನುವ ತಿಳುವಳಿಕೆ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ನೀವೆಲ್ಲರೂ ಮಹಿಮೆಯನ್ನು ಮಾಡುತ್ತಾ ಬಂದಿದ್ದೀರಾ ಅಂದ ಮೇಲೆ ನೀವೀಗ ಈ ರೀತಿ ದೇವತೆ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ಎಷ್ಟೊಂದು ಮಧುರಾತಿ ಮಧುರ ಸುಂದರವಾದ ಹೂವಾಗಿದ್ದೀರಿ, ಪುನಃ ನೀವೇ ಮುಳ್ಳಾಗಿ ಬಿಟ್ಟಿದ್ದೀರಾ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ನೆನಪಿನ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ.
ನೆನಪಿನ ಮೂಲಕ ತಲೆಯ ಮೇಲಿರುವಂತಹ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ನೀವೀಗ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಂಡು ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಹೇಗೆ ನಾರದನ ಉದಾಹರಣೆ ಇದೆ. ನಾರದನಿಗೆ ಹೇಳಲಾಯಿತು, ನೀನು ಲಕ್ಷ್ಮಿಯನ್ನು ವರಿಸಲು ಯೋಗ್ಯ ಆಗಿದ್ದೀಯಾ ಎಂದು. ನಾರದ ಸ್ವಯಂನ ಚೆಹರೆಯನ್ನು ನೋಡಿಕೊಂಡ. ಅವಶ್ಯವಾಗಿ ನಾನು ಯೋಗ್ಯ ಆಗಿಲ್ಲ ಎಂದು ನಾರದನಿಗೆ ಗೊತ್ತಾಯಿತು. ಈಗ ಪರಮಾತ್ಮ ತಂದೆ ನಿಮ್ಮನ್ನು ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಈಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಹೇಗೆ ಜಗತ್ತಿನಲ್ಲಿ ಯಾರ ತಂದೆಯಾದರೂ ಮಹಾರಾಜ ಆಗಿದ್ದರೆ ಮಹಾರಾಜರ ಮಕ್ಕಳು ಹೇಳುತ್ತಾರೆ ನನ್ನ ತಂದೆ ಮಹಾರಾಜ ಆಗಿದ್ದಾರೆ ಎಂದು. ಇಲ್ಲಿ ಪರಮಾತ್ಮ ತಂದೆ ಬಹಳಷ್ಟು ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಮಹಾರಾಜರಲ್ಲಿ ಯಾರು ಬಹಳ ಒಳ್ಳೆಯ ಸ್ವಭಾವದ ಮಹಾರಾಜರಾಗಿರುತ್ತಾರೋ ಅವರಿಗೆ ಎಂದೂ ಕೂಡ ಕ್ರೋಧ ಬರುವುದಿಲ್ಲ. ಈಗ ನಿಧಾನ ನಿಧಾನವಾಗಿ ಎಲ್ಲರ ಕಲೆಗಳು ಸಮಾಪ್ತಿಯಾಗಿದೆ. ಈಗ ಎಲ್ಲರಲ್ಲೂ ಅವಗುಣ ಪ್ರವೇಶ ಆಗಿಬಿಟ್ಟಿದೆ. ಕಲೆಗಳು ಕಡಿಮೆ ಆಗುತ್ತಾ ಹೋಗಿದೆ. ಎಲ್ಲರೂ ತಮೋ ಸ್ಥಿತಿಯನ್ನು ತಲುಪಿದ್ದಾರೆ. ತಮೋ ಪ್ರಧಾನ ಸ್ಥಿತಿಯಲ್ಲೂ ಕೂಡ ಎಲ್ಲರೂ ಅಂತಿಮ ಸಮಯಕ್ಕೆ ಬಂದು ತಲುಪಿದ್ದಾರೆ. ತಮೋ ಪ್ರಧಾನತೆಯಲ್ಲೂ ಕೂಡ ಎಲ್ಲರೂ ಅಂತಿಮ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಎಲ್ಲರೂ ಬಹಳಷ್ಟು ದುಃಖಿಗಳಾಗಿದ್ದಾರೆ. ನೀವೀಗ ಬಹಳಷ್ಟು ಸಹನೆಯನ್ನು ಮಾಡಿಕೊಳ್ಳಬೇಕು. ಅವಿನಾಶಿ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಔಷಧಿ ಪ್ರಾಪ್ತಿಯಾಗುತ್ತಿದೆ. ಅವಿನಾಶಿ ಸರ್ಜನ್ ನಿಮಗೆ ಔಷಧಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಪಂಚವಿಕಾರಗಳು ಗಳಿಗೆ ಗಳಿಗೆಗೂ ನಿಮಗೆ ಕಾಟವನ್ನು ಕೊಡುತ್ತದೆ. ನೀವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ನೀವೀಗ ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಮಾಯೆ ನಿಮ್ಮನ್ನು ಕೆಳಗಡೆ ಬೀಳಿಸಲು ಪ್ರಯತ್ನವನ್ನು ಪಡುತ್ತದೆ. ನಿಮ್ಮ ಸ್ಥಿತಿ ಈಗ ಬಹಳಷ್ಟು ಶಕ್ತಿಶಾಲಿ ಆಗಬೇಕು. ನಿಮ್ಮ ಸ್ಥಿತಿ ಸಂಪೂರ್ಣ ಶಕ್ತಿಶಾಲಿ ಆದಾಗ ಮಾಯೆಯ ಬಿರುಗಾಳಿ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ರಾವಣ ಅಂದರೆ ಯಾವುದೋ ಒಂದು ವಸ್ತು ಅಲ್ಲ. ರಾವಣ ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಅಲ್ಲ. ಪಂಚವಿಕಾರ ಅನ್ನುವ ರಾವಣನಿಗೆ ಮಾಯೆ ಎಂದು ಕರೆಯಲಾಗುತ್ತದೆ. ಅಸುರಿ ರಾವಣನ ಸಂಪ್ರದಾಯದವರಿಗೆ ನೀವು ಯಾರು ಎಂದು ಗೊತ್ತಿಲ್ಲ. ಕೊನೆಗೂ ಇವರು ಯಾರಾಗಿದ್ದಾರೆ? ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಯಾವ ಮಾತನ್ನು ತಿಳಿಸುತ್ತಿದ್ದಾರೆ ಅನ್ನುವುದು ಸತ್ಯವಾಗಿಯೂ ಯಾರಿಗೂ ಗೊತ್ತಿಲ್ಲ. ನೀವೀಗ ಸ್ವಯಂ ಅನ್ನು ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿ ಎಂದು ಏಕೆ ಹೇಳಿಸಿಕೊಳ್ಳುತ್ತಿದ್ದೀರಾ? ಬ್ರಹ್ಮ ಯಾರಿಗೆ ಮಗು ಆಗಿದ್ದಾರೆ? ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆಯುಷ್ಮಾನ್ ಭವ, ಧನುವಾನ್ ಭವ ಅನ್ನುವ ವರದಾನವನ್ನು ತಂದೆ ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ನಿಮ್ಮ ಎಲ್ಲಾ ಇಚ್ಛೆಗಳನ್ನು ಪೂರ್ಣ ಮಾಡುತ್ತಾರೆ. ಕೇವಲ ವರದಾನವನ್ನು ಪಡೆದುಕೊಂಡ ತಕ್ಷಣ ನಿಮ್ಮ ಯಾವ ಕೆಲಸವೂ ನಡೆಯುವುದಿಲ್ಲ. ಇಲ್ಲಿ ನೀವು ಸ್ವಯಂ ಪರಿಶ್ರಮವನ್ನು ಪಡಬೇಕು. ಪ್ರತಿಯೊಂದು ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನಿಮಗೆ ನೀವೇ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಲು ನಿಮ್ಮನ್ನು ನೀವು ಅಧಿಕಾರಿಯನ್ನಾಗಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಿಮ್ಮನ್ನು ಅಧಿಕಾರಿಯನ್ನಾಗಿ ಮಾಡುತ್ತಾರೆ. ನೀವೀಗ ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ.
ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಅನ್ನುವ ನಂಬರ್ ಒನ್ ಶಿಕ್ಷಣವನ್ನು ಮೊದಲು ತಂದೆ ಮಕ್ಕಳಿಗೆ ಕಲಿಸುತ್ತಾರೆ. ಮನುಷ್ಯರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ, ಏಕೆಂದರೆ ಪರಮಾತ್ಮ ತಂದೆಯ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಅಂದ ಮೇಲೆ ಅವರೇನು ತಂದೆಯನ್ನು ನೆನಪು ಮಾಡುತ್ತಿದ್ದಾರೋ ಆ ನೆನಪು ಕೂಡ ತಪ್ಪಾಗಿದೆ. ಜಗತ್ತಿನ ಜನ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಈಶ್ವರ ಸರ್ವವ್ಯಾಪಿ ಎಂದು ಹೇಳುವವರು ಪುನಃ ಶಿವತಂದೆಯನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಶಿವನ ಮಂದಿರಕ್ಕೆ ಹೋಗಿ ಎಲ್ಲರೂ ಶಿವನ ಪೂಜೆಯನ್ನು ಮಾಡುತ್ತಾರೆ. ನೀವು ಅವರನ್ನು ಕೇಳಬೇಕು, ಶಿವ ತಂದೆಯ ಕರ್ತವ್ಯ ಏನಾಗಿದೆ ಅನ್ನುವುದನ್ನು ನೀವು ತಿಳಿಸಿ ಎಂದು. ಆಗ ಅವರು ಹೇಳುತ್ತಾರೆ, ಭಗವಂತ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು. ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ಬೇಡುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಬೇಡುತ್ತಿದ್ದರೂ ಕೂಡ ಪರಮಾತ್ಮ ಎಲ್ಲಿದ್ದಾರೆ ಎಂದು ಯಾರಾದರೂ ಕೇಳಿದರೆ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ಸರ್ವವ್ಯಾಪಿಯಾದರೆ ನೀವು ಚಿತ್ರದ ಸಮ್ಮುಖದಲ್ಲಿ ಏನನ್ನು ಮಾಡುತ್ತಿದ್ದೀರಾ? ಚಿತ್ರ ಸಮ್ಮುಖದಲ್ಲಿ ಇರದೇ ಇದ್ದರೆ ಸಂಪೂರ್ಣ ಸಂಪಾದನೆಯೇ ಸಮಾಪ್ತಿಯಾಗಿ ಬಿಡುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ತಪ್ಪನ್ನು ಮಾಡುತ್ತಾರೆ, ಆದರೂ ಕೂಡ ಎಲ್ಲರಿಗೂ ಭಕ್ತಿ ಅತೀ ಪ್ರಿಯ ಆಗಿದೆ. ಶ್ರೀಕೃಷ್ಣನಿಗೋಸ್ಕರ ಎಷ್ಟೋ ಜನ ನೀರನ್ನೂ ಕುಡಿಯದೆ ಹಾಗೆ ಉಪವಾಸವನ್ನು ಮಾಡುತ್ತಾರೆ, ನಿರ್ಜಲ ಸ್ಥಿತಿಯಲ್ಲಿ ಇರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಮತ್ತು ಭಕ್ತರು ಎಂತೆಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ ನೋಡಿ. ಈಗ ನಿಮಗೆ ಭಕ್ತಿಯನ್ನು ನೋಡಿ ನಗು ಬರುತ್ತದೆ. ನಾಟಕದ ಅನುಸಾರ ಭಕ್ತಿಯನ್ನು ಮಾಡುತ್ತಾ ಹೆಜ್ಜೆಯನ್ನು ಕೆಳಗಡೆ ಇಡುತ್ತಾ ಎಲ್ಲರೂ ಕೆಳಗಡೆ ಇಳಿಯುತ್ತಾ ಬಂದಿದ್ದೀರಾ. ಭಕ್ತಿಯ ಮೂಲಕ ಯಾರು ಉನ್ನತ ಸ್ಥಾನಕ್ಕೆ ಏರಲು ಸಾಧ್ಯ ಇಲ್ಲ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವೀಗ ಪುರುಷೋತ್ತಮರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ. ಟೀಚರ್ ವಿದ್ಯಾರ್ಥಿಗಳ ಸೇವಕರಾಗಿರುತ್ತಾರೆ. ಟೀಚರ್ ವಿದ್ಯಾರ್ಥಿಗಳ ಸೇವೆಯನ್ನು ಮಾಡುತ್ತಾರೆ. ಟೀಚರ್ ಗೌರ್ಮೆಂಟ್ನ ಸೇವಕರಾಗಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮ ಸೇವೆಯನ್ನು ಮಾಡುತ್ತಿದ್ದೇನೆ, ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ ಮತ್ತು ನಿಮ್ಮ ಸೇವೆಯನ್ನು ಮಾಡುತ್ತೇನೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗುತ್ತಾರೆ. ಟೀಚರ್ ಆಗಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಬೇರೆ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಬೇರೆ ಯಾವ ಮನುಷ್ಯರು ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನಾವೀಗ ಈ ರೀತಿ ದೇವತೆ ಆಗಬೇಕು ಎಂದು ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಈ ಜಗತ್ತಿನ ಮನುಷ್ಯರು ಎಷ್ಟೊಂದು ತಮೋ ಪ್ರಧಾನ ಬುದ್ಧಿ ಉಳ್ಳವರಾಗಿದ್ದಾರೆ. ಈ ಜಗತ್ತು ಬಹಳಷ್ಟು ಭಯಾನಕವಾದ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಮನುಷ್ಯರು ಎಂತಹ ಕೆಲಸವನ್ನು ಮಾಡಬಾರದು ಅಂತಹ ಕೆಲಸವನ್ನು ಮಾಡುತ್ತಿರುತ್ತಾರೆ. ಮನುಷ್ಯರು ಎಷ್ಟೊಂದು ಕೊಲೆಯನ್ನು ಮಾಡುತ್ತಾರೆ, ಎಷ್ಟೊಂದು ಕಳ್ಳತನವನ್ನು ಮಾಡುತ್ತಾರೆ. ಮನುಷ್ಯರು ಎಂತೆಂತಹ ಪಾಪದ ಕಾರ್ಯವನ್ನು ಮಾಡುತ್ತಿದ್ದಾರೆ ನೋಡಿ.
ಎಲ್ಲರೂ ನೂರಕ್ಕೆ ನೂರು ಪರ್ಸೆಂಟ್ ತಮೋ ಪ್ರಧಾನ ಆಗಿದ್ದಾರೆ. ನೀವೀಗ ಪುನಃ ನೂರು ಪರ್ಸೆಂಟ್ ಸತೋ ಪ್ರಧಾನ ಆಗುತ್ತಿದ್ದೀರಾ. ಪರಮಾತ್ಮ ತಂದೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಇಲ್ಲಿ ನಿಮಗೆ ಯುಕ್ತಿಯನ್ನು ತಿಳಿಸಿದ್ದಾರೆ. ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಹೋಗಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಭಗವಂತ ತಂದೆ ಹೇಗೆ ಬರುತ್ತಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಬ್ರಹ್ಮನ ರಥದಲ್ಲಿ ಬಂದಿದ್ದಾರೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ನೀವೀಗ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳಬೇಕು ಅನ್ನುವ ಇಚ್ಛೆ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ನೀವೀಗ ಪರಮಾತ್ಮ ತಂದೆಯ ಪರಿವಾರದ ಆತ್ಮರಾಗಿದ್ದೀರಾ. ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ, ತಾಯಿ ಕೂಡ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ. ನೀವೆಲ್ಲರೂ ಈಗ ಈ ಪರಿವಾರಕ್ಕೆ ಬಂದಿದ್ದೀರಾ. ನೀವೆಲ್ಲರೂ ಈ ಪರಿವಾರದವರಾಗಿದ್ದೀರಾ. ಇನ್ನು ಜಗತ್ತಂತೂ ಅಸುರಿ ಜಗತ್ತಾಗಿದೆ, ಕಲಿಯುಗಿ ಜಗತ್ತು ಅಸುರಿ ಜಗತ್ತಾಗಿದೆ. ಅಂದ ಮೇಲೆ ಅಸುರಿ ಪರಿವಾರದವರಿಂದ ಈಗ ನಿಮಗೆ ಸುಸ್ತಾಗಿ ಬಿಟ್ಟಿದೆ. ಆದ್ದರಿಂದ ನೀವೀಗ ಎಲ್ಲಾ ಉದ್ಯೋಗ ವ್ಯವಹಾರವನ್ನು ಬಿಟ್ಟು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ರಿಫ್ರೆಶ್ ಆಗುವುದಕ್ಕೋಸ್ಕರ ಬರುತ್ತೀರಾ. ಮಧುಬನದಲ್ಲಿ ಕೇವಲ ಬ್ರಾಹ್ಮಣರೇ ಇರುತ್ತಾರೆ. ನೀವೀಗ ಈ ಬ್ರಾಹ್ಮಣ ಪರಿವಾರದಲ್ಲಿ ಬಂದು ಕುಳಿತಿದ್ದೀರಾ. ನೀವೀಗ ಮಧುಬನಕ್ಕೆ ಬಂದು ಈ ಪರಿವಾರದಲ್ಲಿ ಕುಳಿತಿದ್ದೀರಾ. ಮನೆಗೆ ಅವಶ್ಯವಾಗಿ ಹೋಗುತ್ತೀರಾ. ಮನೆಯಲ್ಲಿ ಪುನಃ ನಿಮಗೆ ಇಂತಹ ಪರಿವಾರ ಸಿಗುವುದಿಲ್ಲ. ನೀವು ವಾಪಸ್ ನಿಮ್ಮ ಲೌಕಿಕ ಮನೆಗೆ ಹೋದಾಗ ಅಲ್ಲಿ ನಿಮಗೆ ಇಂತಹ ಬ್ರಾಹ್ಮಣ ಪರಿವಾರ ಸಿಗುವುದಿಲ್ಲ. ಅಲ್ಲಿ ಕೇವಲ ದೇಹಧಾರಿಗಳು ಮಾತ್ರ ಇರುತ್ತಾರೆ. ಈಗ ನೀವು ಜಗತ್ತಿನ ಎಲ್ಲಾ ಪ್ರಕಾರದ ಉದ್ಯೋಗ ವ್ಯವಹಾರದಿಂದ ಮುಕ್ತಾಗಿ ಮಧುಬನಕ್ಕೆ ಬಂದಿದ್ದೀರಾ. ಜಗತ್ತಿನ ಎಲ್ಲ ದೊಡ್ಡ ದೊಡ್ಡ ಕೆಲಸ ಕಾರ್ಯವನ್ನು ಬಿಟ್ಟು ನೀವು ಮಧುಬನಕ್ಕೆ ಬರುತ್ತೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ನೀವೀಗ ಸುಗಂಧ ಭರಿತ ಹೂವಾಗಬೇಕು. ಹೂವಿನಲ್ಲಿ ಸುಗಂಧ ಇರುತ್ತದೆ. ಎಲ್ಲರೂ ಹೂವನ್ನು ತೆಗೆದುಕೊಂಡು ಹೂವಿನ ಮೂಲಕ ಸುಗಂಧವನ್ನು ಸ್ವೀಕಾರ ಮಾಡುತ್ತಾರೆ. ಎಕ್ಕೆ ಹೂವನ್ನು ಯಾರೂ ಸ್ವೀಕಾರ ಮಾಡುವುದಿಲ್ಲ. ಎಕ್ಕೆ ಹೂವನ್ನು ಯಾರೂ ಕೈಯಲ್ಲಿ ಎತ್ತಿಕೊಂಡು ಅದರಿಂದ ಸುಗಂಧವನ್ನು ಸ್ವೀಕಾರ ಮಾಡುವುದಿಲ್ಲ. ಅಂದ ಮೇಲೆ ಹೂ ಆಗುವುದಕ್ಕೋಸ್ಕರ ನೀವೀಗ ಪುರುಷಾರ್ಥವನ್ನು ಮಾಡಬೇಕು. ಆದ್ದರಿಂದ ಬಾಬಾ ಕ್ಲಾಸಿಗೆ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ನೀವೀಗ ಈ ರೀತಿ ಹೂವಾಗಬೇಕು ಎಂದು ತಂದೆ ತಿಳಿಸುತ್ತಾರೆ. ಮನೆಯಲ್ಲಿ ಇದ್ದರೂ ಕೂಡ, ಗೃಹಸ್ಥದಲ್ಲಿ ಇದ್ದರೂ ಕೂಡ ನೀವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ನಿಮಗೆ ಗೊತ್ತಿದೆ, ಈ ಎಲ್ಲಾ ದೇಹದ ಸಂಬಂಧಿಗಳು ಈಗ ಸಮಾಪ್ತಿಯಾಗುತ್ತಾರೆ. ಈಗ ಈ ದೇಹದ ಜಗತ್ತಿನಲ್ಲಿರುವ ಎಲ್ಲಾ ಸಂಬಂಧಿಗಳು ಕೂಡ ಸಮಾಪ್ತಿಯಾಗುತ್ತಾರೆ. ಇಲ್ಲಿ ನೀವು ಗುಪ್ತ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ನೀವೀಗ ಈ ಶರೀರವನ್ನು ತ್ಯಾಗ ಮಾಡಬೇಕು. ಸಂಪಾದನೆಯನ್ನು ಮಾಡಿಕೊಂಡು ಬಹಳ ಖುಷಿಯಿಂದ ಹರ್ಷಿತ ಮುಖಿಗಳಾಗಿ ಶರೀರವನ್ನು ತ್ಯಾಗ ಮಾಡಬೇಕು.
ನಡೆದಾಡುತ್ತಾ ತಿರುಗಾಡುತ್ತಾ ಒಬ್ಬ ತಂದೆಯನ್ನು ನೀವು ನೆನಪು ಮಾಡುತ್ತಿರಬೇಕು. ಆಗ ಎಂದೂ ಕೂಡ ನಿಮಗೆ ಸುಸ್ತಾಗುವುದಿಲ್ಲ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಅಶರೀರಿಯಾಗಿ ನೀವು ಎಷ್ಟು ದೂರ ಸುತ್ತಾಡಿದರೂ ಕೂಡ ತಂದೆಯ ನೆನಪಿನಲ್ಲಿ ಬಲೆ ನೀವು ಪಾಂಡವ ಭವನದಿಂದ ಅಬು ರೋಡ್ನವರೆಗೆ ನಡೆದುಕೊಂಡು ಹೋದರೂ ಕೂಡ ಎಂದೂ ನಿಮಗೆ ಸುಸ್ತಾಗುವುದಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ಆತ್ಮ ಹಗುರಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಹಗುರ ಆಗಿ ಬಿಡುತ್ತೀರಾ. ತಂದೆಯ ನೆನಪಿನ ಮೂಲಕ ಮಕ್ಕಳಿಗೆ ಎಷ್ಟೊಂದು ಲಾಭ ಆಗುತ್ತದೆ. ಈ ಮಾತು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ಹೇ ಪತಿತ ಪಾವನ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪತಿತ ಪಾವನ ತಂದೆಯನ್ನು ಕೂಗಿ ಕರೆಯುತ್ತಿರುವಂತಹ ಮನುಷ್ಯರಿಗೆ ಮಹಾತ್ಮರು ಎಂದು ನೀವು ಹೇಗೆ ಕರೆಯಲು ಸಾಧ್ಯ? ಪತಿತರ ಸಮ್ಮುಖಕ್ಕೆ ಹೋಗಿ ಯಾರು ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವುದಿಲ್ಲ. ಪಾವನರ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಲಾಗುತ್ತದೆ. ಕನ್ಯರ ಉದಾಹರಣೆಯನ್ನು ಹೇಳಲಾಗುತ್ತದೆ. ಕನ್ಯರ ಸಮ್ಮುಖದಲ್ಲಿ ಎಲ್ಲರೂ ನಮಸ್ಕಾರವನ್ನು ಮಾಡುತ್ತಾರೆ. ಯಾವಾಗ ಕನ್ಯೆ ವಿಕಾರಕ್ಕೆ ವಶಾಗಿ ವಿಕಾರಿ ಆಗುತ್ತಾರೋ ಆಗ ಕನ್ಯೆ ಎಲ್ಲರ ಸಮ್ಮುಖದಲ್ಲೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಬೇಕಾಗುತ್ತದೆ. ನಂತರ ಅವರು ಪತಿತರಾಗಿರುವ ಕಾರಣ ಹೇ ಪತಿತ ಪಾವನ ಬನ್ನಿ ಎಂದು ಅವರು ಕೂಗಿ ಕರೆಯಬೇಕಾಗುತ್ತದೆ. ಅರೆ, ನೀವೀಗ ಏಕೆ ಪತಿತರಾಗುತ್ತೀರಾ? ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವಂತಹ ಪರಿಸ್ಥಿತಿ ಬರಬಾರದು ಅಂದರೆ ನೀವು ಪತಿತರಾಗಬಾರದು. ನೀವು ಏಕೆ ಪತಿತರಾಗುತ್ತೀರಾ? ಪುನಃ ನೀವು ಪತಿತ ಪಾವನ ಎಂದು ತಂದೆಯನ್ನು ಕೂಗಿ ಕರೆಯಬೇಕಾಗುತ್ತದೆ. ಈಗ ಎಲ್ಲರ ಶರೀರ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡಿದೆ. ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ನೀವೀಗ ರಾವಣನ ರಾಜ್ಯದಿಂದ ಮುಕ್ತಾಗಿ ಸಂಗಮ ಯುಗಕ್ಕೆ ಬಂದಿದ್ದೀರಾ. ಈ ಯುಗಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ನೀವೀಗ ರಾಮರಾಜ್ಯಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸತ್ಯುಗ ರಾಮರಾಜ್ಯ ಆಗಿದೆ. ತ್ರೇತಾಯುಗಕ್ಕೆ ನೀವು ರಾಮರಾಜ್ಯ ಎಂದು ಕರೆದರೆ ನಂತರ ಸೂರ್ಯವಂಶಿಗಳ ಲಕ್ಷ್ಮೀನಾರಾಯಣರ ರಾಜ್ಯ ಎಲ್ಲಿಗೆ ಹೋಯಿತು? ಕೇವಲ ತ್ರೇತಾಯುಗಕ್ಕೆ ಮಾತ್ರ ನೀವು ರಾಮರಾಜ್ಯ ಎಂದು ಕರೆದರೆ ಸೂರ್ಯವಂಶಿಗಳ ಲಕ್ಷ್ಮೀನಾರಾಯಣರ ರಾಜ್ಯ ಎಲ್ಲಿಗೆ ಹೋಯಿತು? ಈ ಎಲ್ಲಾ ಜ್ಞಾನದ ಮಾತು ಈಗ ಮಕ್ಕಳಿಗೆ ಅರ್ಥ ಆಗಿದೆ. ಈ ಎಲ್ಲಾ ಮಾತಿನ ಜ್ಞಾನವನ್ನು ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಹೊಸ ಹೊಸ ಮಕ್ಕಳು ಇಲ್ಲಿಗೆ ಬರುತ್ತಾರೆ, ಅವರಿಗೆ ನೀವು ಜ್ಞಾನವನ್ನು ನೀಡುತ್ತೀರಾ. ಜ್ಞಾನವನ್ನು ನೀಡಿ ಹೊಸಬರನ್ನು ಕೂಡ ನೀವು ಯೋಗ್ಯರನ್ನಾಗಿ ಮಾಡುತ್ತೀರಾ. ಆ ಹೊಸ ಮಕ್ಕಳು ಜ್ಞಾನವನ್ನು ಕೇಳಿ ಯೋಗ್ಯರಾಗುತ್ತಾರೆ. ಪುನಃ ಕೆಲವರು ಕೆಟ್ಟವರ ಸಂಘದಲ್ಲಿ ಬಂದು ಬಿಡುತ್ತಾರೆ. ಯಾರು ಕೆಟ್ಟವರ ಸಂಘದಲ್ಲಿ ಬರುತ್ತಾರೋ ಅವರು ಯೋಗ್ಯರಾಗುವ ಬದಲು ಪುನಃ ಅಯೋಗ್ಯರಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಾವೀಗ ಪತಿತರಾಗಬಾರದು.
ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಮಾಯೆ ನಮ್ಮನ್ನು ಪತಿತರನ್ನಾಗಿ ಮಾಡಿಬಿಡುತ್ತದೆ, ಮಾಯೆ ನಮ್ಮನ್ನು ಸೋಲಿಸಿ ಬಿಡುತ್ತದೆ. ಆಗ ಮಕ್ಕಳು ತಂದೆಗೆ ಹೇಳುತ್ತಾರೆ, ಬಾಬಾ ನನ್ನ ರಕ್ಷಣೆಯನ್ನು ಮಾಡಿ ಎಂದು. ವಾಹ, ಯುದ್ಧದ ಮೈದಾನದಲ್ಲಿ ಅನೇಕರು ಸಾಯುತ್ತಾರೆ, ಪುನಃ ಯಾರಾದರೂ ಅವರ ರಕ್ಷಣೆಯನ್ನು ಮಾಡುತ್ತಾರೇನು? ಇಲ್ಲಿ ಮಾಯೆಯ ಗುಂಡು ನಿಮಗೆ ತಾಕುತ್ತದೆ. ಮಾಯೆಯ ಗುಂಡು ಬಂದೂಕಿನ ಗುಂಡಿಗಿಂತ ಬಹಳ ತೀಕ್ಷ್ಣವಾದ ಗುಂಡಾಗಿದೆ. ಕಾಮ ವಿಕಾರದ ಪೆಟ್ಟು ಬಿದ್ದರೆ ಮೇಲಿನಿಂದ ನೀವು ಸಂಪೂರ್ಣ ಕೆಳಗಡೆ ಬಿದ್ದು ಬಿಡುತ್ತೀರಾ. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರ ಗೃಹಸ್ಥ ಧರ್ಮದಲ್ಲೇ ಇರುತ್ತಾರೆ. ಆದ್ದರಿಂದ ಸತ್ಯುಗದಲ್ಲಿ ಇರುವಂತವರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಹೇಗೆ ಬಂದಿದ್ದಾರೆ, ಪರಮಾತ್ಮ ತಂದೆ ಎಲ್ಲಿ ನಿವಾಸವನ್ನು ಮಾಡುತ್ತಾರೆ, ಪರಮಾತ್ಮ ತಂದೆ ಹೇಗೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಜಗತ್ತಿನ ಜನ ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಅರ್ಜುನನ ರಥದಲ್ಲಿ ಕುಳಿತು ಪರಮಾತ್ಮ ಜ್ಞಾನವನ್ನು ನೀಡಿದರು ಎಂದು. ಅರ್ಜುನನ ರಥದಲ್ಲಿ ಕುಳಿತು ಪರಮಾತ್ಮ ಜ್ಞಾನವನ್ನು ನೀಡಿದರೆ ಪುನಃ ಪರಮಾತ್ಮ ತಂದೆಗೆ ನೀವೇಕೆ ಸರ್ವವ್ಯಾಪಿ ಎಂದು ಕರೆಯುತ್ತೀರಾ? ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಅಂತಹ ತಂದೆಯನ್ನೇ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಈಗ ಸ್ವಯಂ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮಹಾನ್ ಆತ್ಮರು ಆಗುವುದಕ್ಕೋಸ್ಕರ ಅಪವಿತ್ರತೆಯ ಎಷ್ಟೆಲ್ಲ ಕೊಳಕು ಅಭ್ಯಾಸ ನಿಮ್ಮ ಆಂತರ್ಯದಲ್ಲಿ ಇದೆಯೋ ಅದನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ದುಃಖವನ್ನು ನೀಡುವುದು, ಜಗಳವನ್ನು ಮಾಡುವುದು, ಹೊಡೆದಾಡುವುದು ಇದೆಲ್ಲ ಅಪವಿತ್ರ ಕರ್ತವ್ಯ ಆಗಿದೆ. ಈಗ ಇಂತಹ ಅಪವಿತ್ರ ಕರ್ತವ್ಯವನ್ನು ನೀವು ಮಾಡಬಾರದು. ಸ್ವಯಂಗೆ ಸ್ವಯಂ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಲು ಸ್ವಯಂ ಅನ್ನು ಅಧಿಕಾರಿಯನ್ನಾಗಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಬುದ್ಧಿಯ ಮೂಲಕ ಎಲ್ಲ ಜಗತ್ತಿನ ದೊಡ್ಡ ದೊಡ್ಡ ಕಾರ್ಯವನ್ನು ತ್ಯಾಗ ಮಾಡಿ ಸುಗಂಧ ಭರಿತ ಹೂವಾಗಬೇಕು. ದೇಹದಾರಿಗಳಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಸುಗಂಧ ಭರಿತ ಹೂವಾಗಬೇಕು. ಗುಪ್ತ ಸಂಪಾದನೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ಅಶರೀ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸ್ವಯಂನ ಶುಭ ಚಿಂತನೆಯ ಶಕ್ತಿಯ ಮೂಲಕ ಆತ್ಮರನ್ನು ಚಿಂತೆಯಿಂದ ಮುಕ್ತರನ್ನಾಗಿ ಮಾಡುವಂತಹ ಶುಭ ಚಿಂತಕ ಮಣಿಗಳಾಗಿ ಇಂದು ಇಡೀ ವಿಶ್ವದಲ್ಲಿರುವ ಎಲ್ಲ ಆತ್ಮರು ಚಿಂತೆಯನ್ನು ಮಾಡುತ್ತಿರುವಂತಹ ಚಿಂತಾಮಣಿಯಾಗಿದ್ದಾರೆ. ಆ ಚಿಂತಾಮಣಿಗಳನ್ನು ಶುಭ ಚಿಂತಕ ಮಣಿಗಳಾದ ನೀವು ನಿಮ್ಮ ಶುಭ ಚಿಂತನೆಯ ಶಕ್ತಿಯ ಮೂಲಕ ಪರಿವರ್ತನೆ ಮಾಡಬಹುದು. ಹೇಗೆ ಸೂರ್ಯನ ಕಿರಣ ದೂರ ದೂರದವರೆಗೂ ಹೋಗಿ ತಲುಪಿ ದೂರ ದೂರದಲ್ಲಿರುವ ಅಂಧಕಾರವನ್ನು ಸಮಾಪ್ತಿ ಮಾಡುತ್ತದೆ, ಅದೇ ರೀತಿ ಶುಭ ಚಿಂತಕ ಮಣಿಗಳಾದ ನಿಮ್ಮ ಶುಭ ಸಂಕಲ್ಪ ಅನ್ನುವ ಹೊಳಪು ಅಥವಾ ಶುಭ ಸಂಕಲ್ಪದ ಕಿರಣ ವಿಶ್ವದ ನಾಲ್ಕೂ ಕಡೆ ಹರಡುತ್ತಿದೆ. ಆದ್ದರಿಂದ ಜಗತ್ತಿನಲ್ಲಿರುವ ಎಲ್ಲ ಆತ್ಮರೂ ತಿಳಿದುಕೊಳ್ಳುತ್ತಿದ್ದಾರೆ, ಯಾವುದೋ ಒಂದು ಆಧ್ಯಾತ್ಮಿಕತೆಯ ಲೈಟ್ ಗುಪ್ತ ರೂಪದಲ್ಲಿ ತನ್ನ ಕಾರ್ಯವನ್ನು ಮಾಡುತ್ತಿದೆ ಎಂದು. ಈಗ ಎಲ್ಲರಿಗೂ ಟಚಿಂಗ್ ಆಗಲು ಪ್ರಾರಂಭ ಆಗಿದೆ. ಕೊನೆಗೂ ಎಲ್ಲರೂ ಆ ಪ್ರಕಾಶವನ್ನು ಹುಡುಕುತ್ತಾ ಹುಡುಕುತ್ತಾ ನಿಮ್ಮ ಸ್ಥಾನಕ್ಕೆ ಬಂದು ತಲುಪುತ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ಬಾಪ್ತಾದರವರ ಆದೇಶವನ್ನು ಕ್ಲಿಯರ್ ಆಗಿ ಕ್ಯಾಚ್ ಮಾಡಿಕೊಳ್ಳುವುದಕ್ಕೋಸ್ಕರ ಮನಸ್ಸು ಮತ್ತು ಬುದ್ಧಿಯ ಲೈನ್ ಅನ್ನು ಕ್ಲಿಯರ್ ಆಗಿ ಇಟ್ಟುಕೊಳ್ಳಿ. ಈಗ ನಮ್ಮ ಮನಸ್ಸು ಮತ್ತು ಬುದ್ಧಿಯ ಲೈನ್ ಪರಮಾತ್ಮ ತಂದೆಯ ಜೊತೆಗೆ ಕ್ಲಿಯರ್ ಆಗಿ ಇರಬೇಕು. ಯಾವಾಗ ಬುದ್ಧಿಯ ಲೈನ್ ಕ್ಲಿಯರ್ ಆಗಿ ಇರುತ್ತದೆಯೋ, ಮನಸ್ಸಿನ ಲೈನ್ ಕ್ಲಿಯರ್ ಆಗಿ ಇರುತ್ತದೆಯೋ, ಆಗ ಪರಮಾತ್ಮ ತಂದೆ ನಮಗೆ ಯಾವ ಆದೇಶವನ್ನು ನೀಡುತ್ತಾರೋ ಆ ಆದೇಶವನ್ನು ನಾವು ಸ್ಪಷ್ಟವಾಗಿ ಕ್ಯಾಚ್ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.